ಎಲ್ರಿಗೂ ಕೋಟಿ ನಮಸ್ಕಾರಗಳು ಕೋಟಿ ನಿಮ್ಮ ಪಾತ್ರದ ಬಗ್ಗೆ ನಾನು ಜಾಸ್ತಿ ಮಾತಾಡೋಂಗಿಲ್ಲ ಟೀಸರ್ ನೋಡಿದ್ದೀರ ಅದರಲ್ಲಿ ತುಂಬ ಅದ್ಭುತವಾದ ಒಂದು ಪ್ರಶ್ನೆ ಇದೆ ಕಳ್ತನ ಮಾಡಿದೆ ಮೋಸ ಮಾಡಿದೆ ತಲೆ ನೋಡಿದೆ ನಿಯಂತ್ರಕ್ಕೆ ಊರಲ್ಲಿ ಬದುಕೋಕ್ಕಾಗಲ್ವಾ ಅಂತ ಅದೊಂದು ಲೈನು ತುಂಬ ಮಾತಾಡ್ತಿದೆ ಪಾತ್ರದ ಬಗ್ಗೆ ಈ ಕೋಟಿಯ ಜರ್ನಿ ಬಗ್ಗೆ ಮಾತಾಡ್ತೀನಿ ನನಗೆ ನಾನು ಪರಮವ್ರನ್ನ ಮೀಟ್ ಮಾಡಿದೆ ಯಾವುದೋ ಈವೆಂಟ್ಗಳಲ್ಲಿ ಅಲ್ಲಿ ಇಲ್ಲಿ ಹಾಯ್ ಹೇಳಿದ್ದಷ್ಟೇ ನನಗೆ ನೆನಪು ಅದು ಬಿಟ್ಟರೆ ನಾನು ಪುಷ್ಪ ಇದ್ದಾಗ ಒಂದು ಸಾರಿ ಪರಮವ್ರು ಕಾಲ್ ಮಾಡಿದರು ನನಗೆ ನನಗೆ ಮಿಸ್ ಕಾಲ್ ಇತ್ತು ಅದಾದಮೇಲೆ ನಾನು ಫೋನ್ ಮಾಡಿದೆ ಇಲ್ಲ ನಾನು ವಿಶ್ ಮಾಡೋಕ್ಕೆ ಫೋನ್ ಮಾಡಿದೆ ನಿಮಗೆ ಆಗುತ್ತೆ ನೀವು ಮಾಡ್ತಿರೋ ಪಾತ್ರಗಳು ಕೆಲಸಗಳು ಅಂತ ಹೇಳಿ ಫೋನ್ ಇಟ್ಟಿದ್ರು ಅಷ್ಟೇ ಅದು ಬಿಟ್ಟರೆ ನನಗೆ ಯಾವುದು ನೆನಪಿರಲಿಲ್ಲ ನಂತರ ನನ್ನ ಬಡವರಾಸ್ಕಲ್ ಸಿನಿಮಾ ಸಿನಿಮಾ ಮಾರಾಟ ಮಾಡೋಕ್ಕೊಂದು ಒದ್ದಾಟ ಇರುತ್ತಲ್ಲ ಅದು ತುಂಬ ಕಷ್ಟ ಸಿನಿಮಾ ಮಾರಾಟ ಮಾಡೋದು ಸಿನಿಮಾ ಸೇಲ್ ಮಾಡೋದು ತುಂಬ ಸಾಲಗಳಿತ್ತು ರಿಲೀಸ್ಗಿಂತ ಮುಂಚೆ ಹೆಂಗಾದರೂ ಮಾಡಿ ನನ್ನ ಸಿನಿಮಾನ ನಾನು ಯಾರಿಗಾದ್ರು ತೋರಿಸ್ಬೇಕು ಅದನ್ನು ಸೇಲ್ ಮಾಡಬೇಕು ಅಂತ ಹೇಳಿ ಆ ಒದ್ದಾಟದಲ್ಲಿದ್ದಾಗ ಪರಮವ್ರಿಗೆ ಫೋನ್ ಮಾಡಿ ಅಲ್ಲಿ ಅವ್ರನ್ನ ಭೇಟಿ ಮಾಡಿದ್ದು ಸಿನಿಮಾ ನೋಡೋಕೆ ಬಂದರು ಬಡವ ರೈಸ್ಕಲ್ನ ನೋಡಿದ್ರು ಆ್ಯಂಡ್ ಬಡವಾರಾಯ್ಸ್ಕಲ್ ಜೊತೆ ತುಂಬ ಚೆನ್ನಾಗಿ ನಿಂತರು ಅದರ ಮಾರ್ಕೆಟಿಂಗಿಗೆ ನಿಂತರು ಸಿನಿಮಾನ ತಗೊಂಡ್ರು ಅಂಡ್ ಬರೀ ಸ್ಯಾಟಲೈಟ್ ಅಷ್ಟೇ ಹೋಗಿತ್ತು ಲಾಸ್ಟ್ ಮೂಮೆಂಟ್ ಅಲ್ಲಿ ಡಿಜಿಟಲ್ ತಗೋತೀನಿ ಅಂತ ಹೇಳಿದವರು ತಗೊಳ್ಳಿಲ್ಲ ಒಬ್ರು ಒಬ್ರು ಅದಾದ್ಮೇಲೆ ಅದಕ್ಕೂ ಅವರೇ ಶ್ರಮ ಹಾಕಿ ಅದನ್ನು ತಗೊಂಡ್ರು ಅಂಡ್ ಅದನ್ನ ಸಿನಿಮಾ ರಿಲೀಸ್ ನಂತರನೂ ಅಷ್ಟೇ ಅದನ್ನ ಬಿಡಲಿಲ್ಲ ಟಿವಿಯಲ್ಲಿ ಡಿಜಿಟಲ್ ಡಿಜಿಟಲಲ್ಲಿ ಎಲ್ಲ ತುಂಬಾ ಚೆನ್ನಾಗಿ ಪ್ರಮೋಟ್ ಮಾಡಿ ಮನೆ ಮನೆ ತಲುಪ್ ನೋಡ್ಕೊಂಡ್ರು ಅಂದ್ರೆ ಅವರು ತುಂಬಾ ಇಷ್ಟ ಆಗಿದ್ದು ಕಾರಣ ಏನು ಅಂದ್ರೆ ಯಾವ್ದಾದ್ರು ಒಂದು ಕೆಲಸ ಚೆನ್ನಾಗಿದ್ದಾಗ ಅದ್ರ ಜೊತೆಗೆ ತುಂಬಾ ಅದ್ಭುತವಾಗಿ ನಿಂತ್ಕೋತಾರೆ ಅವ್ರು ನನ್ಗೆ ಹೇಳಿದ್ರು ಹೀರೋ ಆಗಿ ಪ್ರತಿಯೊಂದು ಬಾಕ್ಸು ಆಗಬೇಕು ನಿಮಗೆ ಈ ಸಿನಿಮಾದಲ್ಲಿ ಅದು ಥಿಯೇಟ್ರ್ ಬಿಸ್ನೆಸ್ ಇರಲಿ ಟಿ ವಿ ಬಿಸ್ನೆಸ್ ಇರಲಿ ಡಿಜಿಟಲ್ ಬಿಸ್ನೆಸ್ ಇರಲಿ ಎಲ್ಲದೂ ಟಿಕ್ ಆಗಬೇಕು ಅದರ ಕಡೆ ಕೆಲಸ ಮಾಡೋಣ ಅಂತ ಹಂಗೆ ನೋಡಿದ್ರೆ ನಾನು ಯಾರು ನಾನು ಒಬ್ಬ ಕಲಾವಿದ ಅಷ್ಟೇ ಹಂಗೆ ಹೋ ಹಂಗೆ ಹೋದಾಗ ಒಂದು ಸಿನಿಮಾ ನೋಡಿ ಒಬ್ಬರ ಜೊತೆ ಅಷ್ಟು ಚೆನ್ನಾಗಿ ನಿಂತ್ಕೊಳ್ಳೋದಿದೆಯಲ್ಲ ಅದು ತುಂಬ ಇಂಪಾರ್ಟೆಂಟ್ ಇವತ್ತು ಪಡವಾರ್ಸ್ಕಲ್ ಸಕ್ಸಸ್ಸಲ್ಲಿ ಖಂಡಿತ ಅವರಿಗೆ ತುಂಬ ದೊಡ್ಡ ಶೇರ್ ಇದೆ ಅಷ್ಟು ಅದಕ್ಕೆ ನಮ್ಮ ಜೊತೆ ನಿಂತರು ಹಿಂಗಿದಾಗ ಅದು ಸಿನಿಮಾ ಈ ಎಲ್ಲ ಪ್ರೋಸೆಸ್ ಎಲ್ಲ ಮುಗಿದ್ಮೇಲೆ ಒಂದಿನ ಹಿಂಗೆ ನಾನು ನಿಮಗೆ ಕತೆ ಹೇಳಬೇಕು ಅಂತ ಅಂದರು ಆ್ಯಕ್ಚುಲಿ ನನಗೆ ಯಾರಾದ್ರೂ ಕತೆ ಹೇಳಬೇಕು ಅಂದಾಗ ಫಸ್ಟು ಭಯ ಆಗುತ್ತೆ ಯಾರಾದ್ರೂ ಕತೆ ಹೇಳಕ್ಕೆ ಬರ್ತೀವಿ ಅಂದಾಗ ತುಂಬ ಭಯ ಆಗುತ್ತೆ ಯಾಕೆಂದರೆ ಎರಡು ಗಂಟೆ ಕತೆ ಕೇಳೋ ಪ್ರೋಸೆಸ್ ಇದೆಯಲ್ಲ ಅದರಿಂದ ನಾವು ಕಲಾವಿದರು ತಪ್ಪಿಸ್ಕೊಳಕ್ ಆಗಲ್ಲ ಆದರೆ ಆ ಕತೆ ಏನಾದರೂ ಚೆನ್ನಾಗಿ ಹೇಳ್ದಲೇ ಇದ್ರೆ ಆ ಕತೆ ಕೂತ್ಕೊಂಡಾಗ ತುಂಬ ಕಷ್ಟ ನಿದ್ದೆ ಬಂದ್ಬಿಡುತ್ತೆ ತೂರ್ಸ್ ತೂರ್ಸಂಗಾಗುತ್ತೆ ಹಾಕ್ಲಿಕ್ಕೆ ಬರುತ್ತೆ ಅದನ್ನ ನಿಲ್ಲಿಸಿ ಅಂತ ಹೇಳೋಕ್ಕಾಗಲ್ಲ ಮುಂದಕ್ಕೆ ಹೋಗಿ ಅಂತ ಹೇಳೋಕ್ಕಾಗಲ್ಲ ಒಂಥರ ಸಂಕಟ ಪರಿಸ್ಥಿತಿ ಅದು ಹಾಗಾಗಿ ನಾನು ಯಾವಾಗ್ಲೂ ಸ್ಕ್ರಿಪ್ಟ್ ಕಳಿಸ್ಬಿಡಿ ಓದ್ತೀನಿ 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 ನಾನು ಓದ್ತೀನಿ ಅಂತ ಅದು ಓದೋ ಪ್ರೋಸೆಸ್ ಯಾವಾಗ್ಲೂ ಚೆಂದ ಸೊ ನಾನು ಪರಮವ್ರಿಗೂ ಒಂದ್ಸರಿ ಓದ್ಬಿಡ್ತೀನಿ ಕಳಿಸಿ ಅಂತ ಇಲ್ಲ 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 ನೀವು ನರೇಶನ್ ಕೇಳಿ ಅಂತ ಅಂದರು ಸೊ ಪ್ರತಿ ಸರಿ ಹಿಂಗೆ ಒಂದು ಕತೆ ಕೇಳ್ಬೇಕಾದ್ರೆ ಏನು ಭಯ ಇರುತ್ತಲ್ಲ ಅದೇ ಭಯದಲ್ಲೇ ಹೋದೆ ಆ್ಯಂಡ್ ಒಂದು ದೊಡ್ಡ ಚಾನೆಲ್ನ ಮುನ್ನಡೆಸ್ತಿರೋಂಥ ವ್ಯಕ್ತಿ ನಮ್ಮ ಜೊತೆ ಅಷ್ಟು ಚೆನ್ನಾಗಿ ನಿಂತಿರುವಂಥ ವ್ಯಕ್ತಿ ಅಕಸ್ಮಾತ್ ಏನಾದರೂ ಅವರು ಕತೆ ಚೆನ್ನಾಗಿ ಹೇಳಲಿಲ್ಲ ಅಂದರೆ ಕತೆ ಚೆನ್ನಾಗಿಲ್ಲ ಅಂದ್ರೆ ನಾನು ಏನು ಹೇಳಲಿ ಹೆಂಗ್ ತಪ್ಪಿಸ್ ಯೂಶ್ವಲಿ ಕತೆ ಕೇಳಕ್ ಹೋಗ್ಬೇಕಾದ್ರೆಲ್ಲ ಫಸ್ಟ್ ಕ್ವಶನ್ ಇಲ್ಲಿಂದ ಅಂದ್ರೆ ಚೆನ್ನಾಗಿಲ್ಲ ಅಂದ್ರೆ ಹೆಂಗ್ ತಪ್ಪಿಸ್ಕೊಳ್ಳೋದು ಅನ್ನೋದೇ ತಲೆ ಬರ್ತಾ ಇರುತ್ತೆ ನಮ್ಮ ಕಲಾವಿದರಿಗೆ ಹೆಂಗಿಲ್ಲ ಅಂತ ಹೇಳೋದು ಅಂತ ಸೊ ಅದೇ ಯೋಚನೆಲ್ಲೇ ಹೋಗಿದ್ದೆ ನಾನು ಆದರೆ ಆ ಕತೆ ಹೇಳಕ್ ಶುರು ಮಾಡಿದ್ಮೇಲೆ ಆಲ್ಮೋಸ್ಟ್ ಎರಡು ಗಂಟೆ ನಿರರ್ಗಳವಾಗಿ ಅವರು ನರೇಶನ್ ಕೊಟ್ರು ಅಂಡ್ ತುಂಬಾ ಚೆನ್ನಾಗಿ ಕತೆ ಹೇಳ್ತಾರವ್ರು ಅಂಡ್ ಅವ್ರು ಅಷ್ಟು ಚೆನ್ನಾಗಿ ಕತೆ ಬರೀತಾರೆ ಅಂತ ನನಗೆ ಗೊತ್ತಾಗಿದ್ದು ಅವಾಗ್ಲೇನೆ ಅಂದ್ರೆ ಇಷ್ಟು ಚೆನ್ನಾಗಿ ರೈಟಿಂಗ್ ಇದೆಯಲ್ಲ ಇವ್ರದ್ದು ಅಂತ ಅನಿಸ್ತು ನನಗೆ ಅದಾದ್ಮೇಲೆ ಸರಿ ಯೂಶಲಿ ಒಂದು ಟೈಮ್ ತಗೊಂಡೇ ತೊಗೋತೀವಿ ಕತೆ ಕೇಳಿದ್ಮೇಲೆ ಮಾಡಕ್ಕೆ ಅಲ್ಲ ನಾನು ಕತೆ ಕೇಳ್ತಿದ್ದಂಗೆ ಇಲ್ಲ ಇಲ್ಲ ಇದು ಮಾಡ್ತೀನಿ ಒಂದ್ಸರು ಟೈಮ್ ಕೊಡಿ ಅಂತೇಳಿ ಹೊರಟೆ ಬಟ್ ದಾರಿಲಿ ಹೋಗ್ತಾ ನನಗೆ ಆ ಕೋಟಿ ಕಾಡಕ್ ಶುರು ಮಾಡ್ದ ಎಲ್ಲಿ ನೋಡಿದ್ರು ನನ್ನ ನಾನು ಕಿಟಕಿಯಿಂದ ಆಚೆ ನೋಡಿದ್ರೆ ಇದು ಎಲ್ಲ ಕಡೆ ತುಂಬಾ ಜನ ಕೋಟಿಗಳೇ ಕಾಣಕ್ಕೆ ಶುರು ಮಾಡಿದ್ರು ಯಾಕಂದ್ರೆ ಅಷ್ಟು ಕಾಮನ್ ಮ್ಯಾನ್ ಅವನು ಕೋಟಿ ಅಂಡ್ ನನ್ನ ಕಾರ್ಡ್ಸ್ತಿದ್ದ ರುದ್ರ ನನ್ಗೆ ಅವನಲ್ಲಿ ಕೋಟಿ ಕಾಣಕ್ಕೆ ಶುರು ಮಾಡ್ದ ಇಲ್ಲ ಇದಾನಲ್ಲ ಕೋಟಿ ಅಂತ ಅಂದ್ರೆ ಇಷ್ಟು ಜನನ ರೆಪ್ರೆಸೆಂಟ್ ಮಾಡೋ ಒಂದು ಪಾತ್ರ ಅದು ಅಂಡ್ ಆ ಆ ಕಥೆಯಲ್ಲಿ ಬರೋ ಎಷ್ಟೋ ಸಿಚುವೇಶನ್ಸು ಎಷ್ಟೋ ಒಂದು ನಮ್ಮ ಬದುಕಲ್ಲೂ ಆಗಿರುತ್ತೆ ನಾವು ನೋಡಿರ್ತೀವಿ ಅಷ್ಟು ಕನೆಕ್ಟ್ ಅದು ಅದರ ನಂತರ ಮಾಡೋದು ಅಂತ ಆಯಿತು ಆ್ಯಂಡ್ ಸಿನಿಮಾ ಅಲ್ಲಿಂದ ತುಂಬ ಚೆನ್ನಾಗಿ ಮಾಡ್ಕೊಂಡು ಹೋದ್ವಿ